Hi friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ endometrial polyp or uterine ಪಾಲಿಪ್ನ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. uterine polyp ಇದು ನಿಮ್ಮ ಗರ್ಭಕೋಶದಲ್ಲಾಗುವಂಥ ಪಾಲಿಪ್ ಆಗಿದೆ. Endometrial polyp or uterine polyp ಅಂದರೆ ನಿಮ್ಮ ಎಂಡೋಮೆಟ್ರಿಯಂ ಅಂದರೆ ನಿಮ್ಮ ಗರ್ಭಕೋಶದ ಒಳಗೋಡೆ ಬೆಳೆದುಕೊಳ್ಳುವಾಗ ಮೊಗ್ಗಿನ ರೀತಿಯಲ್ಲಿ ದುರ್ಮಾಂಸದ ಥರ ಒಂದು ರಚನೆಯಾಗುತ್ತೆ. ಅದನ್ನೇ ಯೂಟ್ರೈನ್ ಆರ್ endometrial polyp ಅಂತ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟ ಕೆಲವು ಫೋಟೋಗಳನ್ನು ನಾನು ಇದರಲ್ಲಿ ಅಟ್ಯಾಚ್ ಮಾಡಿದ್ದೇನೆ. ಈ ರೀತಿ uterine polyp ಕೆಲವರಿಗೆ ಇದ್ದಾಗ ಅವು ದೊಡ್ಡದಾಗಿ ಇರ್ಬೋದು ಅಥವಾ ಹಲವು ಯೂಟ್ರೈನ್ ಪಾಲಿಪ್ಗಳಿದ್ದಾಗ ಕನ್ಸೀವ್ ಆಗಲಿಕ್ಕೆ ಕಷ್ಟ ಆಗ್ಬೋದು. ಸೊ ಹಾಗಾಗಿ ಈ ಒಂದು ಯೂಟ್ರೈನ್ ಪಾಲಿಪ್ಗಳು ನಿಮ್ಮ ಗರ್ಭಕೋಶ ಆ್ಯಂಡ್ ಫಿಲೋಪಿಯನ್ ಟ್ಯೂಬ್ ಅಂದರೆ ಗರ್ಭನಾಳ ಅಟ್ಯಾಚ್ ಆಗುವ ಕಡೆ ತುಂಬ ಜಾಸ್ತಿ ಪಾಲಿಪ್ಗಳಿದ್ದರೆ ಅದನ್ನು ಆಪ್ರೇಷನ್ ಮಾಡುವುದರ ಮೂಲಕ ರಿಮೂವ್ ಮಾಡಬೇಕಾಗತ್ತೆ. ಈ ಒಂದು ಪಾಲಿಪ್ ನಿಮ್ಮ ಗರ್ಭಕಂಠದ ಹತ್ತಿರನೂ ಕಾಣಿಸ್ಕೊಳ್ಬೋದು, ಒಂದಕ್ಕಿಂತ ಜಾಸ್ತಿನೂ ಕಾಣಿಸ್ಕೊಳ್ಬೋದು. ಈ ರೀತಿಯ ಪಾಲಿಪ್ಗಳು ನಿಮಗೆ ಋತುಬಂಧಕ್ಕೆ ಹತ್ತಿರವಿರುವಂತಹ ಮಹಿಳೆಯರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಬೋದು ಅಥವಾ ಇದಕ್ಕಿಂತ ಮುಂಚೆನೂ ಕೂಡ ಕಾಣಿಸ್ಕೊಳ್ಬೋದು. ಈ ಪಾಲಿಪ್ಸ್ಗಳು ಯೂಶ್ವಲಿಯಾಗಿ ನಾನ್ ಕ್ಯಾನ್ಸರಸ್ ಗ್ರೋತ್ಗಳಾಗಿರ್ತವೆ, ಅಂದರೆ ಇವು ಕ್ಯಾನ್ಸರಸ್ ಆಗಿರೋದಿಲ್ಲ. ಇವು ಸಾಮಾನ್ಯವಾಗಿ ಯಾರಲ್ಲಿ ಕಾಣಿಸ್ಕೊಳ್ತವೆ ಅಂತ ಹೇಳಿದರೆ, ನಾನು ಮೊದಲೇ ತಿಳಿಸಿದ ಹಾಗೆ ಯಾವ ಮಹಿಳೆ ಋತುಬಂಧಕ್ಕೆ ಹತ್ತಿರವಾಗಿರ್ತಾರೆ ಅಂಥವರಲ್ಲಿ ಈ ಒಂದು ಪಾಲಿಪ್ಸ್ಗಳು ಕಾಣಿಸ್ಕೊಳ್ತವೆ. ಮತ್ತು ಯಾರಲ್ಲಿ ಬೊಜ್ಜು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಯಾರು ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅಂಥವರಲ್ಲೂ ಕೂಡ ಈ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಬ್ರೆಸ್ಟ್ ಕ್ಯಾನ್ಸರಿಗೆ ತೆಗೆದುಕೊಳ್ಳುವ ಟ್ರೀಟ್ಮೆಂಟ್ನ ಸೈಡ್ ಎಫೆಕ್ಟಿಂದನೂ ಕೂಡ ಈ ರೀತಿಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಈಸ್ಟ್ರೋಜನ್ ಎಂಬ ಹಾರ್ಮೋನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗೆ ಈ ಈಸ್ಟ್ರೋಜನ್ ಲೆವೆಲ್ ಜಾಸ್ತಿ ಆಗ್ತಾ ಹೋದಂಗೆ ಅದು ನಿಮ್ಮ ಗರ್ಭಕೋಶದ ಗೋಡೆಯನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ. ಈ ರೀತಿ ಅದು ಗ್ರೋ ಆಗಿ ಪಾಲಿಪ್ ಆಗಿ ರಚನೆಯಾಗತ್ತೆ. ಹೈ ಬ್ಲಡ್ ಪ್ರೆಷರ್ ಇದ್ದವರಿಗೆ, ಅಂದರೆ BP ಯಾರಿಗೆಲ್ಲ ಹೈ ಇದೆ ಅಂಥವರಿಗೆ ಈ ಸಮಸ್ಯೆ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಇಷ್ಟೋ ತನಕ ನಿಮಗೆ uterine polyp ಅಂದರೆ ಏನು ಅಥವಾ endometrial polyp ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಿಮಗೆ ಈ ರೀತಿಯ ಪಾಲಿಪ್ಸ್ಗಳು ಕಾಣಿಸ್ಕೊಂಡ್ರೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂತ ಹೇಳಿದರೆ, ಪೀರಿಯಡ್ ಸಮಯದಲ್ಲಿ ನಿಮಗೆ ಹೆವಿ ಬ್ಲೀಡಿಂಗ್ ಆಗ್ತಾ ಇರ್ಬೋದು, ಅಂದರೆ ನಾರ್ಮಲ್ ದಿನಕ್ಕಿಂತ ಜಾಸ್ತಿ ದಿನ ನಿಮಗೆ ಬ್ಲೀಡಿಂಗ್ ಹೋಗ್ಬೋದು, ಅಥವಾ ಈ ಒಂದು ಬ್ಲೀಡಿಂಗ್ ಜೊತೆಗೆ ಕ್ಲಾಟ್ಸ್ ಕೂಡ ಹೋಗ್ಬೋದು. ನಿಮ್ಮ ಪೀರಿಯಡ್ ಸೈಕಲ್ ಇರ್ರೆಗ್ಯುಲರ್ ಆಗ್ಬೋದು, ಅಂದರೆ 2 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ, ಅಥವಾ ಇನ್ನು ಕೆಲವರಿಗೆ ಅವಧಿಗೆ ಮುಂಚೆನೆ ಅಂದರೆ ಬೇಗನೂ ಪೀರಿಯಡ್ ಆಗ್ಬೋದು. ಮತ್ತು ಕೆಲವರಿಗೆ ಸ್ಪಾಟಿಂಗ್ ಅಥವಾ ಬ್ರೌನಿಷ್ ಕಲರಲ್ಲಿ ಅಂದರೆ ಕಂದು ಬಣ್ಣದ ಥರ ನಿಮಗೆ ಡಿಸ್ಚಾರ್ಜ್ ಕಾಣಿಸ್ಕೊಳ್ಬೋದು. ನೆಕ್ಸ್ಟ್ ನಿಮಗೆ 2 ಪೀರಿಯಡ್ನ ಮಧ್ಯದಲ್ಲೂ ಕೂಡ ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು, ಅಂದರೆ ನಿಮಗೆ ತಿಂಗಳಿಗೆ 2 ಬಾರಿ ಪೀರಿಯಡ್ ಆಗ್ಬೋದು. ಮತ್ತು ನೀವು ಮಗುವಿಗೋಸ್ಕರ ಅಥವಾ ಕನ್ಸೀವ್ ಆಗಲಿಕ್ಕೆ ಎಷ್ಟೇ ಪ್ರಯತ್ನ ಪಡ್ತಾ ಇದ್ರೂ ನಿಮಗೆ ಮಕ್ಕಳಾಗದೇ ಇರ್ಬೋದು, ಅಂದರೆ ಬಂಜೆತನದ ಸಮಸ್ಯೆ ಕೂಡ ಕಾಡ್ಬೋದು. ಮತ್ತು ಕೆಲವರಲ್ಲಿ ಲೈಂಗಿಕ ಕ್ರಿಯೆ ನಡೆದ ನಂತರ ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು. ಇವಾಗ ನೀವು ಈ ರೀತಿಯ ಸಮಸ್ಯೆ ಕಂಡುಬಂದು ಡಾಕ್ಟ್ರ್ ಹತ್ರ ಹೋದಾಗ ಅವರು ಯಾವ ರೀತಿ ಇದನ್ನು ಪತ್ತೆ ಹಚ್ತಾರೆ ಅಂತ ಹೇಳಿದರೆ, ಫಸ್ಟ್ ನಿಮಗೆ ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ವೇಳೆ ಸರ್ವಿಕ್ಸ್ನ ಹತ್ತಿರ ಅಂದರೆ ಗರ್ಭಕಂಠದ ಹತ್ತಿರ ಏನಾದರೂ ಪಾಲಿಪ್ ಇದ್ದರೆ ಅದನ್ನು ಕಂಡುಹಿಡಿತಾರೆ. ಪ್ಯಾಪ್ಸ್ಮಿಯರ್ ಮಾಡ್ಬೋದು, ಟ್ರಾನ್ಸ್ ವಜೈನಲ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡೋದ್ರಿಂದನೂ ಕೂಡ ಪತ್ತೆ ಹಚ್ಬೋದು. ಇದಲ್ಲದೆ ಹಿಸ್ಟ್ರೋಸ್ಕೋಪಿ ಏನಾದರೂ ಮಾಡಿದರೆ ಅದರಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಇವು ನಾನ್ ಕ್ಯಾನ್ಸರಸ್ ಗ್ರೋತ್ ಆಗಿರೋದ್ರಿಂದ ಈ ಒಂದು ಪಾಲಿಪ್ನಿಂದ ಸಾಮಾನ್ಯವಾಗಿ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಇದರ ಜೊತೆಗೆ ಈ ಪಾಲಿಪ್ನ ಸೈಜ್ ಲೆಸ್ ದ್ಯಾನ್ 1 ಸೆಂಟಿಮೀಟರ್ ಇದೆ ಮತ್ತು ಇದರ ಜೊತೆಗೆ ನಿಮಗೆ ಯಾವುದೇ ರೀತಿಯ ಲಕ್ಷಣ ಕಾಣಿಸ್ಕೊಳ್ತಾ ಇಲ್ಲ ಅಥವಾ ಯಾವುದೇ ರೀತಿಯ ಡಿಸ್ಕಂಫರ್ಟ್ ಫೀಲ್ ಆಗ್ತಾ ಇಲ್ಲ ಅಂತ ಹೇಳಿದರೆ, ಮತ್ತು ನಿಮಗೆ ಡಾಕ್ಟ್ರು ಯಾವಾಗ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗಲೇ ಮಾತ್ರ ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಯೂಶ್ವಲಿಯಾಗಿ ಡಾಕ್ಟ್ರು ನಿಮಗೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಕೆಲವೊಮ್ಮೆ ಈ ಪಾಲಿಪ್ಸ್ಗಳು ತನ್ನಷ್ಟಕ್ಕೆ ತಾನೇ ಪೀರಿಯಡ್ ರೂಪದಲ್ಲಿ ಹೊರಗಡೆ ಬರ್ಬೋದು. ಒಂದು ವೇಳೆ ಆ ಮಹಿಳೆಗೆ ಸಿಂಪ್ಟಮ್ಸ್ಗಳು ಕಂಡುಬಂದು ಅಥವಾ ಅದ್ರ ಜೊತೆಗೆ ತುಂಬಾ ಪೇಯ್ನ್ ಕಾಣಿಸ್ಕೊಳ್ತಾ ಇದೆ ಮತ್ತು ಈ ಒಂದು ಪಾಲಿಪ್ಸ್ನಿಂದನೇ ಆ ಒಂದು ಮಹಿಳೆಗೆ ಬಂಜೆತನದ ಸಮಸ್ಯೆ ಏನಾದರೂ ಕಾಡ್ತಾ ಇದೆ ಅಂತ ಹೇಳಿದರೆ ಅದನ್ನು ಟ್ರೀಟ್ಮೆಂಟ್ ಮಾಡೋದರ ಮೂಲಕ ಕ್ಯೂರ್ ಮಾಡಬೇಕಾಗತ್ತೆ. ಯಾವೆಲ್ಲ ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಹೇಳಿದರೆ, ಫಸ್ಟ್ ಮೆಡಿಕೇಷನ್ ಅಂದರೆ ಟ್ಯಾಬ್ಲೆಟ್ಸನ್ನು ಕೊಡ್ಬೋದು. ನೆಕ್ಸ್ಟ್ ಈ ಟ್ಯಾಬ್ಲೆಟ್ಸಿಂದ ಈ ಪಾಲಿಪ್ಸ್ಗಳು ಕಡಿಮೆ ಆಗಿಲ್ಲ ಅಥವಾ ಹೋಗಲಿಲ್ಲ ಅಂತ ಹೇಳಿದರೆ ಹಿಸ್ಟ್ರೋಸ್ಕೋಪಿ ಮಾಡುವುದರ ಮೂಲಕ ರಿಮೂವ್ ಮಾಡ್ಬೋದು.
ಈ ಒಂದು ಪ್ರೊಸೀಜರ್ 10 to 15 ಮಿನಿಟ್ಸಲ್ಲಿ ಮಾಡ್ಬೋದು. ಈ ಪ್ರೊಸೀಜರ್ ಆದಮೇಲೆ ಆ ಒಂದು ಸ್ಯಾಂಪಲ್ನ, ಏನು ನಿಮ್ಮ polyp ಸ್ಯಾಂಪಲ್ನ ಲ್ಯಾಬ್ಗೆ ಕೊಟ್ಟು ಕಳಿಸ್ತಾರೆ. ಇದು ಯಾವ ಟೈಪ್ ಆಫ್ polyps ಇರ್ಬೋದು ಅಥವಾ ಇದರಲ್ಲಿ ಏನಾದರೂ ಕ್ಯಾನ್ಸರ್ ಡೆವಲಪ್ ಆಗುವಂಥ ಸಾಧ್ಯತೆಗಳು ಇದೆಯಾ ಇಲ್ಲ ಅಂತೇಳಿ ಟೆಸ್ಟ್ ಮಾಡಲಿಕ್ಕೆ ಅದನ್ನು ಲ್ಯಾಬಿಗೆ ಕಳಿಸ್ತಾರೆ. ನಾನು ಮೊದಲೇ ತಿಳಿಸಿದ ಹಾಗೆ ಈ ಒಂದು polypsಗಳು ನಿಮ್ಮ ಗರ್ಭಕೋಶ ಮತ್ತು ಫೆಲೋಪಿಯನ್ ಟ್ಯೂಬ್ ಅಂದರೆ ಗರ್ಭನಾಳ ಅಟ್ಯಾಚ್ ಆಗುವ ಕಡೆ ಒಂದು ದೊಡ್ಡ polyps ಇರ್ಬೋದು ಅಥವಾ ಹಲವಾರು polypsಗಳಿದ್ದರೆ ಅದನ್ನು ಟ್ರೀಟ್ಮೆಂಟ್ ಮಾಡಿ ತೆಗಿಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ಆ ಮಹಿಳೆಗೆ ಒಂದು ವೇಳೆ ಅವರು ಕನ್ಸೀವ್ ಆಗಲಿಕ್ಕೆ ಟ್ರೈ ಮಾಡ್ತಾ ಇದ್ದರೆ ಬಂಜೆತನದ ಸಮಸ್ಯೆ ಕೂಡ ಕಾಡ್ಬೋದು. ಮತ್ತು ಆ polypsಗಳು 1 ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದರೆ ಅಥವಾ ತುಂಬ ದೊಡ್ಡದಾಗಿದ್ದರೆ ಅಥವಾ ತುಂಬ polypsಗಳಿದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ಈ polypsಗಳು ಲೆಸ್ ದ್ಯಾನ್ 1 ಸೆಂಟಿಮೀಟರ್ ಇದೆ, ಯಾವುದೇ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳಿದರೆ ವರಿ ಮಾಡುವ ಅವಶ್ಯಕತೆ ಇರೋದಿಲ್ಲ. ಹೇಗೆ ಈ ಒಂದು ಯೂಟ್ರೈನ್ polypsಗಳು ಇರ್ತವೆ, ಅದೇ ರೀತಿ ಯೂಟ್ರೈನ್ ಫೈಬ್ರಾಯ್ಡ್ಸ್ಗಳು ಇರ್ತವೆ. ಈ ಒಂದು ಫೈಬ್ರಾಯ್ಡ್ಸ್ನಿಂದನೂ ಕೂಡ ಕೆಲವರಲ್ಲಿ ಬಂಜೆತನದ ಸಮಸ್ಯೆ ಕೂಡ ಕಾಡ್ಬೋದು. ಸೊ ಹಾಗಾಗಿ ಯೂಟ್ರೈನ್ ಫೈಬ್ರಾಯ್ಡ್ಸ್ ಅಂದರೆ ಏನು, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿರುವ ಯಾವುದಾದ್ರೂ ಒಂದು ಲಕ್ಷಣ ಕಾಣಿಸ್ಕೊಳ್ತಾ ಇದೆ ಅಥವಾ ಬಂಜೆತನದ ಸಮಸ್ಯೆ ಏನಾದರೂ ಕಾಡ್ತಾ ಇದೆ ಅಂತ ಹೇಳಿದ್ರೆ ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ. ಅವರು ಟೆಸ್ಟ್ ಮಾಡಿ ಯಾವ ಸಮಸ್ಯೆಯಿಂದ ನಿಮಗೆ ಬಂಜೆತನದ ಸಮಸ್ಯೆ ಕಾಡ್ತಾ ಇದೆ ಅಥವಾ uterine polyp ಏನಾದರೂ ಇದೆಯಾ ಅಥವಾ ಫೈಬ್ರಾಯ್ಡ್ಸ್ಗಳೇನಾದರೂ ಇದೆಯಾ ಅಂತೇಳಿ ಅವರು ಟೆಸ್ಟ್ ಮಾಡಿ ನೋಡ್ತಾರೆ, ಅಥವಾ ಬೇರೆ ಸಮಸ್ಯೆ ಏನಾದರೂ ಇದೆಯಾ ಅಂತೇಳಿ ಅವರು ಟೆಸ್ಟ್ ಮಾಡಿ ನೋಡ್ತಾರೆ. ಸೊ ಹಾಗಾಗಿ ಟೆನ್ಷನ್ ಮಾಡುವ ಅಗತ್ಯವಿಲ್ಲ. ಇವತ್ತಿನ ವಿಡಿಯೋದಲ್ಲಿ uterine polyp ಅಂದರೆ ಏನು ಅಥವಾ ಎಂಡೊಮೆಟ್ರಿಯಲ್ ಪಾಲಿಪ್ ಅಂದರೆ ಏನು, ಯಾವ ರೀತಿ ಇರುತ್ತೆ, ಯಾರಲ್ಲಿ ಕಾಣಿಸ್ಕೊಳುತ್ತೆ, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಮತ್ತು ಡಾಕ್ಟ್ರ್ ಇದನ್ನು ಯಾವ ರೀತಿ ಪತ್ತೆ ಹಚ್ತಾರೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.